ನಿನ್ನ ಜೊತೆ ನನ್ನ ಕಥೆಯ ನಾಳಿನ ಪೂರ್ತಿ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಸತ್ಯಣ್ಣ ಅಜಿತ್ ಹತ್ರ ಅವ್ನು ಡೈರೆಕ್ಟ್ ಡೌಟು ದೇವ್ಯಾನಿ ಅವರೇ ಅನ್ನೋದನ್ನ ಹೇಳಿರ್ತಾನೆ. ಏನು ಹೇಳ್ತಿದ್ಯಾ ಸತ್ಯಣ್ಣ ಅಂತೆಲ್ಲ ಹೇಳಿದಾಗ, ಹೌದು ಅಜಿತ, ನಾನು ನೋಡಿದೆ ಅಲ್ಲಿ ತಿಥಿ ಕಾರ್ಯ ನಡೀತಿರುವಾಗ ದೇವ್ಯಾನಿ ಅವರು ಭೂಮಿನ ತುಂಬ ಕೋಪದಿಂದ ದ್ವೇಷದಿಂದ ನೋಡ್ತಿರೋದನ್ನ ನಾನು ಗಮನಿಸಿದ್ದೆ. ಆದರೆ ನನಗೇನೋ ದೇವ್ಯಾನಿ ಅವರೇ ಭೂಮಿನ ತೆಪ್ಪದಿಂದ ತಳ್ಳಿದ್ದಾರೆ ಅನ್ನೋ ಸಾಕಷ್ಟು ಅನುಮಾನ ಇದೆ. ಆದರೆ ಇದನ್ನೆಲ್ಲ ಕಂಡು ಹಿಡಿಬೇಕಾಗಿರೋದು ನಿನ್ನ ಹೆಗಲೇರಿದೆ ಅಂತ ಹೇಳ್ಬಿಡ್ತಾನೆ. ಸರಿ ಅಂದ್ಬಿಟ್ಟು ಇದು ಸತ್ಯ ಆಗದೇ ಇರಲಿ ಅಂದ್ಬಿಟ್ಟು ಅಜಿತ್ ಬಯಸ್ಕೊಂಡು ಈಗ ಅಜಿತ್, ಸತ್ಯಣ್ಣ ಮತ್ತು ಶ್ರವಣ್ ಸಾಹೇಬ್ರು ಎಲ್ರೂ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೂತಿರ್ತಾರೆ. ಅಜಿತ್ ಮನಸ್ಸಿನಲ್ಲೇ ಹೆದರ್ಕೊತಾ ಇರ್ತಾನೆ, ನಾನು ಬಯಸಿದ್ದಾಗದೇ ಇರಲಿ, ದೇವಯಾನಿ ಅತ್ತೆನೇ ಭೂಮಿ ಕೊಲೆ ಪ್ರಯತ್ನ ಮಾಡದೇ ಇರಲಿ ಅಂತ ಸಾಕಷ್ಟು ದೇವ್ರ ಹತ್ರ ಕೇಳ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಫುಟೇಜ್ ಬರುತ್ತೆ, ಅಂದರೆ C C T V footage. ಭೂಮಿ ಅವತ್ತು ಹೇಗೆ ತೆಪ್ಪಕ್ಕೆ ಬಿದ್ಲು ಅನ್ನೋದನ್ನು ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನಲ್ಲಿ ಕ್ಯಾಪ್ಚರ್ ಮಾಡಿ ತಂದುಕೊಟ್ಟಿರ್ತಾರೆ. ಅದನ್ನ ಫಸ್ಟು ಇನ್ಸ್ಪೆಕ್ಟ್ರು ನೋಡ್ತಾರೆ. ಅದರಲ್ಲಿ ದೇವ್ಯಾನಿನೇ ಕ್ಲಿಯರಾಗಿ ತಳ್ಳಿರೋದು ಕ್ಲಿಯರಾಗೆ ಕಾಣುತ್ತೆ. ಅದನ್ನ ನೋಡಿಬಿಟ್ಟು ಒಂದು ಸರ್ತಿ ಅಜಿತ್ ಮುಖನ ನೋಡ್ತಾರೆ. ಆಮೇಲೆ ಸರ್ ನೋಡಿ ಅಂದ್ಬಿಟ್ಟು ಮತ್ತೆ ಅದನ್ನ ಪ್ಲೇ ಮಾಡ್ತಾರೆ. ಆಗ ಅಜಿತ್ಗೆ ಮತ್ತು ಶ್ರವಣ್ಗೆ ಫುಲ್ಲು ಶಾಕ್ ಆಗುತ್ತೆ. ಆಗ ಶ್ರವಣ್ ಮನಸ್ಸಿನಲ್ಲೇ ಅಂದ್ಕೊತಾನೆ, ಅಂದರೆ ದೇವ್ಯಾನಿನೇ ಪ್ಲ್ಯಾನ್ ಮಾಡಿ ಭೂಮಿ ಕತೆ ಮುಗಿಸೋದಕ್ಕೆ ಅಲ್ಲಿ ಹೊಂಚಾಕಿ ಕರ್ಕೊಂಡು ಹೋಗಿದ್ಲಾ ಅಂತ ಯೋಚನೆ ಮಾಡ್ತಾನೆ. ಹಾಗೆಯೇ ಭೂಮಿಗೇನು ತೊಂದರೆ ಆಗದೆ ಇರಲಿ ಅಂದ್ಬಿಟ್ಟು ಅವ್ರ ಅಕ್ಕಂಗೆ ಫೋನ್ ಮಾಡಿಬಿಟ್ಟು ಭೂಮಿನ ತುಂಬ ಹುಷಾರಾಗಿ ನೋಡ್ಕೋ ಅಕ್ಕ, ಆ ಹುಡುಗಿ ತುಂಬ ಜೋಪಾನ ಅಂತೆಲ್ಲ ಹೇಳ್ತಾನೆ. ಅಜಿತ್ ಅವರಮ್ಮಗೆ ತುಂಬ ಆಶ್ಚರ್ಯ ಆಗುತ್ತೆ, ಏನಿದು ಶ್ರವಣ ಫೋನ್ ಮಾಡಿಬಿಟ್ಟು ಭೂಮಿ ಬಗ್ಗೆ ವಿಚಾರಿಸ್ತಿದ್ದಾನಲ್ಲ ಅಂತ. ಇದಿಷ್ಟು ಆ ರಾತ್ರಿ ನಡೆದ್ರೆ ಮಾರನೇ ದಿನ ಬೆಳಗ್ಗೆ ಭೂಮಿ ಪೂಜೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಡೋರ್ ನಾಕ್ ಆಗುತ್ತೆ. ಅತ್ತೆ ನಾನೇ ನೋಡ್ತೀನಿ ಅಂತ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ಪೊಲೀಸ್ನವ್ರು ಬಂದಿರ್ತಾರೆ. ಅಜಿತ್ ಅವರಪ್ಪ, ಇದೇನಿದು ಪೊಲೀಸ್ ಮನೆಗೆ ಪೊಲೀಸ್ನವ್ರು ಹುಡುಕೊಂಬಂದಿದ್ದಾರಲ್ಲ ಅಂದಾಗ ಅಜಿತ್ ಹೇಳ್ತಾನೆ, ಅರೆಸ್ಟ್ ಮಾಡೋದಕ್ಕೆ ನಿಜವಾದ ಅಪರಾಧಿ ಇಲ್ಲೇ ಇದ್ದಾರೆ ನೋಡಿ ಅಂದ್ಬಿಟ್ಟು ದೇವ್ಯಾನಿ ಅತ್ತೆ ಕಡೆಗೆ ತಿರುಗಿಸ್ಬಿಟ್ಟು ಹೇಳಿದಾಗ ಯಾರು ಕೂಡ ನಂಬೋದಿಲ್ಲ, ಈವನ್ ದೇವ್ಯಾನಿ ಕೂಡ. ಆಗ ದೇವ್ಯಾನಿ ಮುಖಕ್ಕೇನೆ ಆ ವಿಡಿಯೋ ಕ್ಲಿಪ್ನ ತೋರಿಸ್ತಾನೆ, ಅಂದರೆ ಫುಟೇಜಸ್ನ. ಅದನ್ನ ನೋಡಿ ಶಾಕ್ ಆಗುತ್ತೆ. ಆಮೇಲೆ ಮನೆಯವ್ರೆಲ್ರಿಗೂ ತೋರಿಸ್ತಾನೆ, ಎಲ್ಲರೂ ಶಾಕ್ ಆಗಿ ಹೆದ್ರುಕೊಂತಾರೆ. ಈ ರೀತಿ ಒಂದು ಜೀವ ತೆಗೆಯೋ ಪ್ರಯತ್ನ ತಮ್ಮ ಮನೆಯವರಿಂದನೇ ನಡೆದಿದ್ಯಾ ಅಂತ. ಅಷ್ಟೇ ಅಲ್ಲ, ಅಜಿತ್ ಮತ್ತು ಅವರಮ್ಮ ಇಬ್ಬರು ಸೇರಿಕೊಂಡು ಕ್ಯಾಕರ್ಸ್ ಮಕ್ಕುಗಿತಾ ಇರ್ತಾರೆ ದೇವ್ಯಾನಿಗೆ. ಅಷ್ಟೇ ಅಲ್ಲ, ದೇವ್ಯಾನಿನ ಅರೆಸ್ಟ್ ಮಾಡ್ಕೊಂಡು ಕೂಡ ಕರ್ಕೊಂಡು ಹೋಗ್ತಾರೆ. ಇದಿಷ್ಟು ನಾಳೆ ಪೂರ್ತಿ ಕತೆ. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.